ಗದಗ ಜಿಲ್ಲೆ ರೋಣ ಪಟ್ಟಣದ ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಸೊಸೈಟಿ ವತಿಯಿಂದ ರೆಡ್ಡಿ ಮನೆತನದ ಕುಲದೇವತೆ ಮಹಾಸಾಧ್ವಿ ಶಿವಶರಣೆ ಶ್ರೀ ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ಆರ್ನೂರ ಮೂರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಆಚರಿಸಿದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ಬಸವರಾಜ್ ದೇವರು ಮುಗಳಕೋಡ, ಶ್ರೀ ಯಲ್ಲಾಲಿಂಗೇಶ್ವರ ಶಾಖಾ ಮಠ, ಅಬ್ಬಿಗೇರಿ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಭೀಮರೆಡ್ಡಪ್ಪ ವಿ ರೆಡ್ಡೇರ ಅಧ್ಯಕ್ಷ ವಹಿಸಿದ್ದು, ಅದೇ ರೀತಿ ಹೇಮರೆಡ್ಡಿ ಮಲ್ಲಮ್ಮ ಕೋಆಪರೇಟಿವ್ ಬ್ಯಾಂಕಿನ ನಿರ್ದೇಶಕರಾದ ಅಂದಪ್ಪ ಗಡಿಗಿ, ಸುರೇಶ್ ಶಿರೋಳ, ಅನ್ನದಾನೇಶ್ವರ ಅರಹುಣಸಿ, ಅನಿಲ್ ತೆಂಗಿನಕೇರಿ, ಜಗದೀಶ್ ಅವರಡ್ಡಿ, ಕುಮಾರ್ ಗಡಗಿ, ಶಿವಾನಂದ ಗಡಗಿ, ಅಶೋಕ ಗಡಗಿ, ಮಲ್ಲಿಕಾರ್ಜುನ್ ರೆಡ್ಡೇರ, ಹನುಮಂತ ಗಡಗಿ, ಉಚ್ಚಪ್ಪ ಗಡಗಿ, ರಾಜು ಗಡಗಿ ಸೇರಿದಂತೆ ಇನ್ನು ಅನೇಕ ರೆಡ್ಡಿ ಸಮಾಜದ ಬಂಧುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, N K S TV four, Gadag.